ಏನೋ <laughs> <laughs> முடியாடு <laughs> <laughs>

हलो सुठो हलो हलो হ্যালো স্যার আর আদে রে সুকুমার ওর মাথা ধরে হ্যালো আর ওপেনিং প্রাইজ ইদ उपेंद्र পিচার মিউটেশন

ನಮಗೊಂದು ಕುತೂಹಲ ಇದೆ ಉಪೇಂದ್ರ ಅವರ ಅಡ್ಡಾಗೆ ಶಿವಕುಮಾರ್ ಹೋಗವರ ಇಲ್ಲ ಶಿವಕುಮಾರ್ ಅವ್ರ ಸೆಟ್ ಒಳಗಡೆ ಉಪೇಂದ್ರ ಅವ್ರು ಬಂದವರ ಅಂತ ಇಲ್ಲ ಎಲ್ಲದಕ್ಕೂ ನಾನು ಆನ್ಸರ್ ಮಾಡ್ತೀನಿ ತುಂಬ ಜನ ಕೇಳ್ತಾರೆ ಏನೋ ಬರೀ ಯಾಕೆ ಮಾಡ್ತೀರಾ ಯಾಕೆ ಡೈರೆಕ್ಷನ್ ಜಾಸ್ತಿ ಮಾಡಲ್ಲ ಅಂತ ನಾನು ಬೇಕಾದ್ರೆ ಐದಾರು ಮದುವೆ ಆಗ್ಬಿಡ್ತೀನಿ ಡೈರೆಕ್ಷನ್ ಅಂದರೆ ಮದುವೆಗಿಂತ ಡೇಂಜರಸ್ ಇದು ಹೆಂಗ್ ಸಿಕ್ಕಾಕೊಂಡಿರ್ತೀರಂದ್ರೆ ಇಲ್ ನೋಡಿ ನಾನು ಸೆಂಟ್ರಲ್ಲಿ ಸಿಕ್ಕಾಕೊಂಡಿದ್ದೆ ಲಾಕ್ ಮಾಡಿಬಿಟ್ಟಿದೆ ಅವ್ರು ಬಿಟ್ಟೇ ಬಿಟ್ಟಿದ್ದಾರೆ ಡೈರೆಕ್ಷನ್ ಅಂದ್ರೆ ಮನೆಗೆ ಬರಬೇಡ ಹೋಗಂತ ಏನಂದ್ರೆ ಆಲ್ಮೋಸ್ಟ್ ಎರಡು ಎರಡೂವರೆ ವರ್ಷ ಆಯ್ತು ಈ ಪಯಣ ಬಟ್ ಫಸ್ಟ್ ಟ್ಯಾಕ್ಸ್ ಆಪ್ ಹೇಳಬೇಕು ಸಾಹೇಬ್ರಿಗೆ ನಾನು ಹೇಳಿದೆ ನೀವು ಮೇಯ್ನ್ ಇದ್ದಂಗೆ ಸ್ವಾಮಿ ಯಾವುದದು ಕಂಡೆನ್ಸರ್ ಚಿಪ್ಪು ಏನದು ಮೈಕ್ರೋ ಚಿಪ್ಪು ಇದು ಮೈಕ್ರೋ ಚಿಪ್ಪಿದು ಇದು ಆಪ್ರೇಟ್ ಆದರೆ ಇದೆಲ್ಲ ಆಪ್ರೇಟ್ ಆಗುತ್ತೆ ಇದಕ್ಕೋಗಿ ಟಚ್ ಆಗೋದಕ್ಕೆ ನಮ್ಗೆ ಟೈಮು ಎಲ್ಲ ನೋಡಿ ಇದೆಲ್ಲ ಒಂದು ಇದು ಕೋಟೆ ಥರ ಅಲ್ಲಿಂದ ಸ್ಟಾರ್ಟ್ ಮಾಡಬೇಕಂದ್ರೆ ಅದೊಂದು ಭಯಂಕರ ಕೋಟೆ ಅದು ಮ್ಯೂಸಿಕ್ ವಿಷಯಲ್ ನೋಡಿಬಿಟ್ಟು ಅರಿ ರೆಕಾರ್ಡಿಂಗೇ ಚೇಂಜ್ ಮಾಡಿಬಿಟ್ರು ಇಲ್ಲ ಸರ್ ನಾನು ಇದನ್ನು ನಾನು ಯುರೋಪಲ್ಲೇ ಹೋಗಿ ಮಾಡಬೇಕು ಇಲ್ಲೆಲ್ಲ ಮಾಡೋಕ್ಕಾಗಲ್ಲ ಅಂತ ಅವರಿಂದ ನಾವು ಒಂದು ಯುರೋಪಲ್ಲಿ ಹೋಗಿ ನಾವು ಒಂದೊಂದು ಎಕ್ಸ್ಪೀರಿಯೆನ್ಸ್ ಆಯಿತು ಒಂದು ಬ್ಯೂಟಿಫುಲ್ ಇದು ಬಟ್ ಅಷ್ಟೊಂದು ಸಿನಿಮಾ ಮಾಡ್ತಾರೆ ಅಷ್ಟು ಫ್ರೀ ಆಗಿರ್ತಾರೆ ಅದು ಆಶ್ಚರ್ಯ ಅವರು ಇದು ವಿಷಯದಲ್ಲಿ ನಮಗೆ ಆಶ್ಚರ್ಯ ಆಗುತ್ತೆ ಒಂದು ಸಿನಿಮಾ ಮಾಡೋರು ಸಿಕ್ಕಾಬಿಟ್ಟೆ ಬಿಸಿ ಅಂತ ನೀವು ಹತ್ತು ಸಿನಿಮಾ ಮಾಡಿ ಫುಲ್ ಫ್ರೀ ಇರ್ತೀರ ಅದೇ ಆಶ್ಚರ್ಯ ಎಲ್ಲರಿಗೂ ಅಷ್ಟೇ ಫ್ರೀಯಾಗಿ ಸಿಗ್ತೀರ ಅಷ್ಟೇ ಡಿಸ್ಕಸ್ ಮಾಡ್ತೀರಾ ದಟ್ ಈಸ್ ಅಜಿನೀಶ್ ಶಿವ ಬ್ಲೆಸ್ ಆಮೇಲೆ ವೇಲೂರು ಬಿಡಿ ಸದ್ಯ ತುಂಬ ಒಂದು ತುಂಬ ಸಂತೋಷ ಆಯ್ತು ನೀವು ಇವತ್ತು ಮತ್ತೆ ಎ ಪಿ ಎಸ್ ಕಾಲೇಜು ನಾವು ಇಬ್ರು ಒಟ್ಟಿಗೆ ಓದಿದ್ದು ಅಂತ ನೀವು ಇಬ್ಬಳಿಗೆ ಕೂದಲಿಟ್ಕೊಂಡು ಹೇಳಿ ಪಕ್ಕದಲ್ಲಿ ನಮ್ಮ ನೀರೋ ಇನ್ನು ಏನೇ ನಾನು ಯಾವುದೋ ಮುದುಕರ ಜೊತೆ ಎಲ್ಲ ಆ್ಯಕ್ಟ್ ಮಾಡ್ತೀನಿ ಅಂದ್ಕೊಂಡು ಹಾಂ ಕಾಲೇಜ್ ಮೆಟ್ಟ ಹೇಳೋದು ನೀವು ಓ ಕರೆಕ್ಟ್ ನನಗಿಂತ ಹತ್ತು ವರ್ಷ ಓದಿದ್ದ ಕಾಲೇಜಲ್ಲಿ ಮುಂಚೆ ಓಕೆ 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 ಆಮೇಲೆ ಇದೊಂದು ಒಂಥರ ಎನರ್ಜಿ ಇದಿದ್ದಂಗೆ ಬಂಡ್ಲಿದ್ದಂಗೆ ಬೆಳಿಗ್ಗೆ ಎದ್ಕೂಡ್ಲೆ ಏನೋ ನೂರು ಕಿಲೋಮೀಟರ್ ಓಡ್ತಾ ಇರ್ತಾರೆ ಎತ್ಕೂಡ್ಲೆ ಆ ಪಿಚ್ಚೆ ಬೇರೆ ಥಾರ್ ಏನ್ ಸರ್ ರೆಡಿನಾ ಅನೌನ್ಸ್ ಮಾಡ್ಲಾ ಸರಿ ಸರ್ ಸ್ವಲ್ಪ ಇರಿ ಅಂತ ಅವರಿದ್ದಾರೆ ನವೀನ್ ಸಾಹೇಬ್ರು ನಮ್ಮ ಇಡೀ ನಮ್ಮ ಸೈಡ್ ಇದರಲ್ಲಿ ನಮ್ಮ ಭಾಳ ಪೆಟ್ಟವರು ಅವ್ರು ಹೆಂಗೆ ಅಂದರೆ ಆಕ್ಚುಲಿ ಟೆಕ್ನಿಷಿಯನ್ ಅವರು ಆ್ಯಕ್ಚುಲಿ ಏನು ಹೇಳಿ ಹೆಸರಿ ಪ್ರೊಡ್ಯೂಸರ್ ಅಷ್ಟೇ ಅವರು ಅವ್ರು ಈ ಅಪ್ಗ್ರೇಡ್ ಆಗ್ತಿದ್ದಂಗೆ ನಮ್ಮ ಹತ್ರ ಬಂದು ಏನೋ ಮಾಡ್ತಾಯಿರ್ತೀನೋ ಎಲ್ಲ ಕೂತ್ಕೊಂಡು ಹಿಂಗೆ ಹಂಗೆ ಅಂತ ಬಂದ್ಬಿಟ್ಟು ಸರ್ ಈಗ ಹೊಸ ಟೆಕ್ನಾಲಜಿ ಬಂದಿದೆ ಹೌದಾ ಏನದು ಅಂದರೆ ಮತ್ತೆ ತೋರಿಸ್ತಾರೆ ಓಪನ್ ಮಾಡಿ ಫಾದರ್ಗೆ ಅದಕ್ಕೆ ನಾನು ಅವರು ಬಂದಿರ ಹೇಳ್ತಾ ಇರೋದು ಅದನ್ನೇ ಫಸ್ಟ್ ಯಾವುದೋ ಒಂದು ಟೆಕ್ನಾಲಜಿ ಇವಾಗ ಅನ್ರಿಯಲ್ ಸರ್ ಎಲ್ಲ ಫೋರ್ ಗೇಟ್ ನೀವು ನೋಡ್ಬಿಡ್ಬೋದು ಅಂತ ಮತ್ತೆ ಫೋರ್ ಕೆ ಕೂತರೆ ಅದೊಂದು ದೊಡ್ಡ ವಿಶ್ವ ಇವರು ಸರ್ ಅನೌನ್ಸ್ ಮಾಡಬೇಕು ಸರ್ ಅವರು ಸರ್ ಅನುಷ್ ಮಾಣ ಸರ್ ಇವರಿಬ್ಬರು ಕಾಂಬಿನೇಷನ್ ಎರಡೂವರೆ ಇದ್ದಿದ್ದು ಇರ್ತದೆ ಇದರಲ್ಲೇ ಓಡಾಡ್ತಾ ಇದ್ದೀನಿ ಬಟ್ ನಿಜವಾಗ್ಲೂ ಏನೇ ಹೇಳಿ ಒಬ್ಬ ಪ್ರೊಡ್ಯೂಸರ್ಗೆ ಆ ಟೇಸ್ಟ್ ಇರೋದು ಭಾಳ ಅದ್ಭುತ ಅದು ಆಶ್ಚರ್ಯ ಅದು ನಿಜವಾಗ್ಲೂ ನವೀನ್ ಅವರೇ ಆಫ್ ನಿಮ್ಮಿಬ್ಬರು ಕಾಂಬಿನೇಷನ್ ಚೆನ್ನಾಗಿದೆ ನಿಮ್ಮದು ಶ್ರೀಖಾಂತರು ಇವ್ರ ಸ್ಪೀಡ್ಗೆ ಅವರು ಹಂಗೆ ಕಂಟ್ರೋಲ್ ಮಾಡ್ತಾರೆ ಎರಡು ಹಂಗೆ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತೀರಿ ನೀವು ಹೈವೇಲಿ ನನಗೆ ಡ್ರೈವಿಂಗ್ಸ್ ಬೇರೆ ಕೊಟ್ಬಿಟ್ಟಿದ್ದೀರಾ ಈ ವೆಹಿಕಲ್ಗೆ ನಿಜವಾಗ್ಲೂ ಏನೇ ಆಗಲಿ ಮುಂಚೆ ಥರ ಇವಾಗ ಸಿನಿಮಾ ಮೇಕಿಂಗ್ ಇಲ್ಲ ನಿಜ ಹೇಳಬೇಕು ಅಂದರೆ ಯಾಕಂದರೆ ಮೇಕಿಂಗ್ ಸ್ಟೈಲೇ ಚೇಂಜ್ ಆಗೋಗ್ಬಿಟ್ಟಿದೆ ಟೆಕ್ನಾಲಜಿ ಜಾಸ್ತಿ ಆಗ್ತಾ ಆಗ್ತಾ ಈಗ ತುಂಬ ಜನ ಕೇಳ್ತಾರೆ ಸರ್ ಫಸ್ಟೆಲ್ಲ ಆರು ತಿಂಗಳಿಗೆ ಒಂದು ಸಿನಿಮಾ ಮಾಡೋರು ಈಗ ಯಾಕೆ ಮಾಡೋಕ್ಕಾಗಲ್ಲ ಅಂತ ಒಂದು ಜ್ಞಾಪಕ ಇಟ್ಕೊಬೇಕು ಆಗ ಮೂರು ದಿನದಲ್ಲಿ ಒಂದು ಸಾಂಗ್ ಮಾಡ್ಬಿಡೋರು ಒಂದು ಪಾರ್ಕಲ್ಲೇ ಸಾಂಗ್ ಮಾಡ್ಬಿಡೋರು ಈಗ ಹಂಗಲ್ಲ ಈಗ ಹತ್ತು ದಿನ ಸಾಂಗ್ ಮಾಡಬೇಕು ಅದಕ್ಕೆ ಸೆಟ್ ಆಗಬೇಕು ಅದಕ್ಕೆ ಲೈಟಿಂಗ್ ಬೇರೆ ಥರ ಮಾಡಬೇಕು ಟೇಕಿಂಗ್ಸ್ ಬೇರೆ ಥರ ಎಲ್ಲ ಆ ಥರ ಏನೋ ಮೇಕಿಂಗ್ ಸ್ಟೈಲೇ ಬೇರೆ ಆಗಿದೆ ಇವಾಗ ಸೊ ಆ ಒಂದು ಕಾರಣ ಎರಡನೇದಾಗಿ ಆಮೇಲೆ ಈಗ ಫಸ್ಟ್ ನಾವು ಅಂದ್ಕೊಂಡಿದ್ದು ಫಸ್ಟ್ ಕನ್ನಡ ಅಂತಲೇ ಅದು ಪ್ಯಾನ್ ಇಂಡಿಯಾ ಮಾಡಿದವರೇ ಇವರಿಬ್ಬರೇ ಸೇರಿಕೊಂಡು ಸಬ್ಜೆಕ್ಟ್ ಹೇಳ್ಬಿಟ್ಟಿಲ್ಲ ಸರ್ ಇದೆಲ್ಲ ಲ್ಯಾಂಗ್ವೇಜ್ ವರ್ಕೌಟ್ ಆಗೋದು ಮಾಡ್ಬಿಡ ಅಂತ ಅಲ್ಲಿಂದ ಹೋಗಿ ಹೋಗಿ ಅದು ಅದು ಎಲ್ಲಿಗೆ ಹೋಗ್ತಿದೆ ಅಂತ ಇವ್ರೊಬ್ರಿಗೆ ಗೊತ್ತದು ಏನಾಗಿದೆ ಅಂತ ಒಂದು ಸತಿ ಹೇಳ್ಬಿಡಿ ಸೊ ಬಡ್ಜೆಟ್ ಎಲ್ಲ ಒಂದು ಸತಿ ಲಾಸ್ಟಲ್ಲಿ ನಮಗಾರೇ ಹೇಳಿ ಅಟ್ಲೀಸ್ಟ್ ಎತ್ಕೊಂಡು ಹೋಗ್ತಾ ಇದ್ದಾರೆ ಬಟ್ ಒಂದಂತೂ ವಿಶ್ವಾಸ ಇದೆ ಖಂಡಿತ ನಾನು ಒಂದೇ ಒಂದು ವಿಶ್ವಾಸದಲ್ಲಿ ಪಿಚ್ಚರ್ ಮಾಡಿದ್ದೀನಿ ಏನು ಗೊತ್ತಾ ನೀವೆಲ್ಲ ಅತಿ ಬುದ್ಧಿವಂತರು ಅಂತ ನನಗೆ ಆವಾಗಲೇ ಪ್ರೂವ್ ಆಗೋಯ್ತು ಎ ಪಿಕ್ಚರಲ್ಲಿ ನೀವೆಲ್ಲ ಬುದ್ಧಿವಂತರು ಅಂತ ಸೊ ಖಂಡಿತ ಆಡಿಯನ್ಸ್ಗಳು ಯಾವತ್ತೂ ಇಲ್ಲಿರ್ತಾರೆ ನನಗೆ ನನ್ನ ಪ್ರಕಾರ ನಾವೇನಿದ್ರೂ ಇಲ್ಲೇ ಎಂಥ ಗ್ರೇಟೆಸ್ಟ್ ಟೆಕ್ನಿಷಿಯನ್ ಆದರೂ ಅವ್ನ ಕೆಳಗೇನೆ ನೀವು ಆಡಿಯನ್ಸ್ ಯಾವತ್ತೂ ಮೇಲಿಡ್ತೀರ ಯಾಕಂದರೆ ನಿಮ್ಮನ್ನು ಗೆಲ್ಲೋದಿದೆಯಲ್ಲ ಅದು ಅದಕ್ಕೆ ಬೇರೆನೇ ಬೇಕು ಆ್ಯಕ್ಚುಲಿ ಆ ಜಡ್ಜ್ಮೆಂಟ್ ಅಲ್ಟಿಮೇಟ್ ಜಡ್ಜ್ಮೆಂಟ್ ಅಂತ ಯಾಕೆ ಹೇಳ್ತಾರೆ ಅಂದರೆ ಅದರಲ್ಲೊಂದು ಇನ್ನೋಸೆನ್ಸ್ ಇದೆ ಅದರಲ್ಲೊಂದು ಪ್ಯೂರಿಟಿ ಇದೆ ಆ ಅಭಿಮಾನಿಗಳಲ್ಲಿ ಅಭಿಮಾನಿ ದೇವರು ಅಂತ ಅದಕ್ಕೆ ಹೇಳೋದು ಅವರು ಅವರು ಎಸ್ ಅಂದರೆ ಅದು ಮುಗಿದೋಯ್ತದ ಸೂಪರ್ ಡೂಪರ್ ಇಟ್ಟು ಅದೇ ಥರ ಇನ್ನೊಂದು ಅವ್ರಿಗೆ ಗೊತ್ತಿಲ್ಲದೆ ಒಂದು ಫ್ರಾಗ್ರೆನ್ಸ್ ಬರುತ್ತೆ ಅವ್ರು ಡಿಸೈಡ್ ಮಾಡ್ಕೊಂಡ್ಬಿಡ್ತಾರೆ ಈ ಪಿಚರ್ ನೋಡ್ತೀನಿ ಈ ಪಿಚ್ಚರ್ ನೋಡೋಲ್ಲ ಅಂತ ಬರೀ ಬರೀ ಒಂದು ಡಿಸೈನ್ ಬಿಟ್ಟರೆ ಸಾಕು ಅದರಲ್ಲಿ ಡಿಸೈಡ್ ಮಾಡೋ ಲೆವೆಲ್ಗಿದ್ದಾರೆ ಜನ ಹೇಳ್ತಾ ಇದ್ರು ಈಗ ಆಡಿಯನ್ಸ್ಗಿನ್ನ ಟೆಕ್ನಿಷಿಯನ್ಸ್ ಜಾಸ್ತಿ ಆಗಿಬಿಟ್ಟಿದ್ದಾರೆ ಅಂತ ಬಡಿ ಈಸ್ ಎ ಫಿಲಮ್ ಮೇಕರ್ ಇದನ್ನೇನೇ ನಾನೇ ಎಡಿಟಿಂಗ್ ಮಾಡ್ತೀನಿ ಇದಕ್ಕಿಂತ ಬೆಟ್ರಾಗಿ ಅಂತ ಇದೇನು ಮ್ಯೂಸಿಕ್ ನಾನು ಇದಕ್ಕಿಂತ ಜನ ಆ ಥರ ಎಲ್ಲ ಆಗಿಬಿಟ್ಟಿದ್ದಾರೆ ಈಗ ಅವ್ರಿಗಿಂತ ಬೆಟ್ರಾಗಿ ಮಾಡಬೇಕು ಆ ಥರ ಆಗಿದೆ ಸೊ ಆ ಪ್ರಯತ್ನಲ್ಲೇ ಇದ್ದೀವಿ ಎರಡನೇದಾಗಿ ಎಲ್ಲ ಪತ್ರಿಕಾ ಮಿತ್ರರಿಗೆ ನಿಮ್ಮ ಎನ್ಕರೇಜ್ಮೆಂಟು ಅಷ್ಟೇ ಯಾವಾಗಲೂ ನಿಮ್ಮದು ಏನೋ ಇನ್ನೊಂದು ಥರ ಇದ್ದು ಆ್ಯಕ್ಚುಲಿ ಏನಂದರೆ ಒಂದೊಂದು ಕ್ವಶನಲ್ಲಿ ಏನು ಸಹ ಹೆಂಗಿರುತ್ತೆ ಈ ಸತಿ ಅಂತ ನಮ್ಮನ್ನ ಟೆಸ್ಟ್ ಮಾಡ್ತಾನೆ ಇರ್ತೀರ ನೋಡೋಣ ಈ ಸತಿ ಆ ಟೆಸ್ಟಲ್ಲಿ ನಾವು ಪಾಸ್ ಆಗ್ತೀವ ಅಂತ ಕಾಣ್ಬಿಟ್ಟಿದೆ ಪ್ರಯತ್ನ ಪಟ್ಟಿದ್ದೀವಿ ಆದಷ್ಟು ಬೇಗ ಅನೌನ್ಸ್ ಮಾಡ್ತೀವಿ ನಿಮ್ಮ ಮುಂದೆ ಪಿಚ್ಚರ್ ತೊಗೊಂಡ್ಬರ್ತೀವಿ ಹಾಂ ಹೇಳಿ ಹೇಳಿ ಗಿಮಿಕ್ ಅಂದ್ರೆ ಏನು ಅಂತ ಫಸ್ಟ್ ಎಕ್ಸ್ಪ್ಲೇನ್ ಮಾಡಿ ಪ್ರತಿ ಸತಿ ಪುಷ್ ಮಾಡೋದು ಒಂಥರ ಆಡಿಯನ್ಸ್ ನ ಒಂದು ಈಗನೆಸ್ ತೊಗೊಂಡ್ಬರೋದು ಆಮೇಲೆ ಓಕೆ ಮತ್ತೆ ಇಲ್ಲ ಇವಾಗ ಮಾಡಲ್ಲ ನಾವೇನೋ ತುಂಬಾ ಮಾಡ್ತಾ ಇದೀವಿ ಏನೋ ನಾವೇನೋ ತುಂಬಾ ಮಾಡ್ತಾ ಇದೀವಿ ಏನೋ ಜನಸೀನಾ ಕರ್ನಾಟಕ ಟಿವಿ ರಿಪೋರ್ಟರ್ ಸಂಪತ್ ಕುಮಾರ್ ಬೆಂಗಳೂರು